ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಕರ್ತನು ನಿಮ್ಮನ್ನು ರಕ್ಷಿಸಿ ಕಾಪಾಡುವರು. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಐದನೆಯ ವಚನ, ಹಕ್ಕಿಗಳು ಹಾರಾಡುತ್ತಾ ಮರಿಗಳನ್ನು ಕಾಪಾಡುವಂತೆ ಸೈನಾಧೀಶ್ವರನಾದ ಯೆಹೋವನು ಯೆರೂಸಲೇಮನ್ನು ಕಾಪಾಡುವನು, ಅದನ್ನು ರಕ್ಷಿಸಿ ಕಾಯುವನು, ಹಾದು ಹೋಗುತ್ತಾ ಅಪಾಯದಿಂದ ತಪ್ಪಿಸುವನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ಹಕ್ಕಿಗಳು ತಮ್ಮ ಮರಿಗಳನ್ನು ಕಾಪಾಡುವಂತೆ ದೇವರು ತನ್ನ ಜನರನ್ನು ಓ ಸ್ತೋತ್ರ ಕಾದು ಕಾಪಾಡುತ್ತಾರಂತೆ. ನೋಡ್ರಿ, ಒಬ್ಬ ಮನುಷ್ಯನು ಜೀವನದಲ್ಲಿ ಅಭಿವೃದ್ಧಿ ಹೊಂದಿ ಏಳಿಗೆಯಾದರೆ ಈ ಪ್ರಪಂಚದ ಜನರು ಅವನ ಬಗ್ಗೆ ಹೊಟ್ಟೆ ಕಿಚ್ಚುಪಟ್ಟು ಹೃದಯದಲ್ಲಿ ದ್ವೇಷ ಮತ್ತು ಕಹಿಯನ್ನು ಹಿಡಿದಿಟ್ಟುಕೊಳ್ಳುತ್ತಾರೆ. ಅದು ಮಾತ್ರವಲ್ಲ, ಹೊರಗಡೆ ಬಹಳ ಸಿಹಿಯಾಗಿ ಮಾತಾಡ್ತಾರೆ, ತುಂಬ ಸಂತೋಷ ಬ್ರದರ್ ನೀವು ಹಿಂಗಿರೋದು ಎಂಬುದಾಗಿ. ಆದರೆ ಒಳಗಡೆ ದ್ವೇಷದಿಂದ ಕುದಿಯುತ್ತಾ ಇರುತ್ತಾರೆ. ಆದರೆ ದೇವರು ಸ್ತೋತ್ರ ತನ್ನ ಮಕ್ಕಳನ್ನು ಯಾವಾಗಲೂ ಅಭಿವೃದ್ಧಿಪಡಿಸುವಂಥ ದೇವರು. ಆದರೆ ಮನುಷ್ಯನು ತನ್ನ ಸ್ತೋತ್ರ ಜೊತೆಯಲ್ಲಿ ಬೆಳೆಯುವಂಥ, ತನ್ನ ಜೊತೆಯಲ್ಲಿ ಆಶೀರ್ವಾದ ಹೊಂದುವಂಥ ಮನುಷ್ಯನನ್ನು ಹೇಗಾದರೂ ನಾಶಪಡಿಸಬೇಕೆಂಬಂಥ ಯೋಜನೆ ಹಾಕುತ್ತಾನೆ. ಆದರೆ ದೇವರು ತನ್ನ ಮಕ್ಕಳನ್ನು ಯಾವಾಗಲೂ ಉದ್ಧರಿಸುವಂಥ ಯೋಜನೆಯನ್ನು ಹಾಕುತ್ತಾರೆ. ಇಂದಿನ ಪ್ರಪಂಚದಲ್ಲಿ ಓ ಸ್ತೋತ್ರ ಎಲ್ಲಿ ನೋಡಿದ್ರೂ ಕೆಟ್ಟ ಜನರು, ದುಷ್ಟ ಜನರು. ಓ ಸ್ತೋತ್ರ, ಹಕ್ಕಿಗಳು ಮರಿಗಳನ್ನು ಕಾಪಾಡುವಂತೆ ದೇವರು ನೀತಿವಂತ ಜನರನ್ನು ಯಾವಾಗಲೂ ಕಾಪಾಡಿ ರಕ್ಷಿಸುತ್ತಾರೆ. ಎರಡನೆಯ ಮಹಾಯುದ್ಧದ ಸಮಯದಲ್ಲಿ ಜರ್ಮನ್ ವಿಮಾನಗಳು ಇಂಗ್ಲೆಂಡ್ ಮೇಲೆ ಬಾಂಬ್ ದಾಳಿ ನಡೆಸಿದವು. ಅಲ್ಲಿ ಒಬ್ಬರು ಅನಾಥಾಶ್ರಮ ನಡೆಸುತ್ತಾ ಇದ್ದಂಥ ಒಬ್ಬ ವೃದ್ಧ ತಂದೆಯವರು ಆ ಬಾಂಬ್ ದಾಳಿಯಿಂದ ಅನಾಥ ಮಕ್ಕಳಿಗೆ ಏನೂ ಆಗಬಾರದೆಂಬಂಥ ಒಂದು ಉದ್ದೇಶದಿಂದ ರಾತ್ರಿ ಹಗಲು ಅನ್ನದೆ ಯಾವಾಗಲೂ ಅವರು ಓ ಸ್ತೋತ್ರ ಜಾಗರಣೆಯಲ್ಲಿ ಇದ್ದು ಆ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಇದ್ದರು. ಇದರ ನಿಮಿತ್ತವಾಗಿ ಅವರಿಗೆ ಅನಾರೋಗ್ಯಕ್ಕೆ ತುತ್ತಾದರು. ಏಕೆಂದರೆ ನಿದ್ದೆನೇ ಮಾಡ್ತಾ ಇರಲಿಲ್ಲ, ಹಗಲು ರಾತ್ರಿ ಅವರು ಅದನ್ನೇ ನೋಡುವಂಥ ಕೆಲಸ. ಆದರೆ ಒಂದು ದಿನ ಅವರನ್ನು ನೋಡಲು ಬಂದಂಥ ಒಬ್ಬ ಬೋಧಕರು ಹೇಳಿದರು, ಸರ್, ಈ ಮಕ್ಕಳನ್ನು ನೋಡಲು ಇನ್ನು ಮುಂದೆ ಎಚ್ಚರವಾಗಿರಬೇಕಾದ ಅಗತ್ಯತೆ ನಿಮಗಿಲ್ಲ. ಈ ಎಲ್ಲ ಮಕ್ಕಳನ್ನು ಕಾಯುವುದಕ್ಕೆ ಒಬ್ಬರಿದ್ದಾರೆ. ಆಗ ಅವರ ಆಶ್ಚರ್ಯಚಕಿತರಾಗಿ ಕೇಳಿದ್ರು, ಯಾರಿದ್ದಾರೆ? ಅವರು ಕೀರ್ತನೆ ನೂರ ಇಪ್ಪತ್ತೇಳನೇ ಅಧ್ಯಾಯ ನಾಲ್ಕನೇ ವಾಕ್ಯವನ್ನು ತೋರಿಸಿದರು. ಏನಂತ ಹೇಳಿದ್ರೆ, ದೇವರು ನಿಮ್ಮ ಮಕ್ಕಳನ್ನು ಕಾಪಾಡುತ್ತಾರೆ ಎಂಬುದಾಗಿ. ಹೌದು ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ದೇವರು ತೂಕಡಿಸದೆ ನಿದ್ರಿಸದೆ ನಮ್ಮನ್ನು ಕಾಯುವಂಥ ದೇವರಾಗಿದ್ದಾರೆ. ನೀವು ಸಹ ನಿಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳ ಕುರಿತಾಗಿ ಭಯಭ್ರಾಂತರಾಗಿರಬಹುದು, ಭಯಪಡುತ್ತಿರಬಹುದು. ಅಯ್ಯೋ ನನಗೇನಾಗುತ್ತೆ, ಎಂಥದಾಗ್ತದೆ, ಯಾವುದಕ್ಕೂ ಭಯಪಡಬೇಡ್ರಿ. ದೇವರು ನಿಮ್ಮನ್ನು ರಕ್ಷಿಸುತ್ತಾರೆ, ದೇವರು ನಿಮ್ಮನ್ನು ಕಾಪಾಡುತ್ತಾರೆ, ನಿಮ್ಮ ಮಕ್ಕಳನ್ನು ದೇವರು ನೋಡಿಕೊಳ್ಳುತ್ತಾರೆ. ಯೋಬನನ್ನು ಅವನ ಕುಟುಂಬವನ್ನು ಹೇಗೆ ದೇವರು ಬೇಲಿ ಹಾಕಿ ಕಾಪಾಡಿದ್ರೋ ಅದೇ ವಿಧದಲ್ಲಿ ಒಂದು ದೊಡ್ಡ ಒಂದು ಪ್ರೊಟೆಕ್ಷನ್ ನಿಮ್ಮ ಕುಟುಂಬಕ್ಕೆ ದೇವರು ಕೊಡಲಿಕ್ಕಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ನಂಬಿಕೆಯನ್ನು ದೇವರ ಮೇಲಿಡ್ರಿ. ದೇವರು ನನ್ನನ್ನು ಕಾಪಾಡ್ತಾರೆ, ದೇವರು ನನ್ನನ್ನು ನಡೆಸ್ತಾರೆ, ದೇವರು ನನ್ನನ್ನು ರಕ್ಷಿಸ್ತಾರೆ. ದುಷ್ಟ ಜನರು ಬರಲಿ, ದುಷ್ಟ ಲೋಕದಲ್ಲಿ ನಾನಿದ್ದರೂ ನನಗೇನು ಸಂಭವಿಸದ ಕಾರಣ ದೇವರು, ಓ ಸ್ತೋತ್ರ, ಆ ಹಕ್ಕಿಗಳು ಮರಿಗಳನ್ನು ಕಾಯುವಂತೆ ನನ್ನ ದೇವರು ನನ್ನನ್ನು ಕಾಪಾಡುತ್ತಾರೆ, ಎಲ್ಲ ಅಪಾಯಗಳಿಂದ ನನ್ನನ್ನು ತಪ್ಪಿಸುತ್ತಾರೆ. ನೋಡ್ರಿ, ಎಷ್ಟು ಒಳ್ಳೆ ದೇವರು ನಮ್ಮ ದೇವರು, ನಮ್ಮನ್ನು ಸಂರಕ್ಷಿಸಿ ಕಾಪಾಡುವ ದೇವರು. ಸಂರಕ್ಷಣೆ ಇಲ್ಲದ ಲೋಕದಲ್ಲಿ ಯಾರಾದರೂ ನಮ್ಮನ್ನು ಸಂರಕ್ಷಿಸಿ ಕಾಪಾಡುವವರು ಇದ್ದಾರೆ ಎಂಬುದಾಗಿ ಹೇಳುವಾಗ ಅದು ದೇವರು ಮಾತ್ರ. ಹಾಗಾದರೆ ನಮ್ಮ ಎಲ್ಲ ಕಾರ್ಯಗಳನ್ನು ದೇವರ ಕೈಗಳಲ್ಲಿ ಒಪ್ಪಿಸಿಕೊಡೋಣ್ರಿ. ಯಾವುದಕ್ಕೂ ಭಯಪಡೋದು ಬೇಡ. ದೇವರೇ, ನೀವು ನೋಡಿಕೊಳ್ಳ್ರಿ, ನೀವು ನಡೆಸ್ರಿ, ನಾನು ನಿನ್ನನ್ನು ನಂಬಿ ಬಂದಿದ್ದೇನೆ ಸ್ವಾಮಿ, ನೀವೇ ನನ್ನ ಜೀವಿತದಲ್ಲಿ ಆಧಾರವಾಗಿರು ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಕಾದು ಸಂರಕ್ಷಿಸಿ ಕಾಪಾಡುತ್ತಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆಯ ದೇವರು ಸ್ವಾಮಿ, ನಿನ್ನ ಮಕ್ಕಳನ್ನು ಸಂರಕ್ಷಿಸಿ ಕಾಪಾಡುವ ದೇವರಾಗಿದ್ದೀರಾ. ವಿಶೇಷವಾಗಿ ಕರ್ತನೆ ಅಪ್ಪ, ಈ ವಾಗ್ದಾನದಂತೆ ಒಂದೊಂದು ಕುಟುಂಬಗಳನ್ನು, ದೇವ ಮಕ್ಕಳನ್ನು ನೀವು ಕಾದು ಕಾಪಾಡ್ರಿ. ಈ video ವಾಚ್ ಮಾಡಿದ ಎಲ್ಲ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ ಸ್ವಾಮಿ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ದೊಡ್ಡ ಕಾರ್ಯ ಮಾಡ್ರಿ, ನಮ್ಮನ್ನು ಆಳ್ವಿಕೆ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು ಕಾದು ಕಾಪಾಡಿ ಸಂರಕ್ಷಿಸಿ ನಡೆಸ್ತಾರೆ. ಧೈರ್ಯವಾಗಿರ್ರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.